Self Realization Fellowship Institute.
ಚಾ ರೆಡಿ ಐತ್ ನೋಡ್ರಿ, ಬರ್ರಿ ಚಾ ಕುಡಿಯಮಿ. ಆಗಿದ್ದಾಯ್ತು, ಹೋಗಿದ್ದು ಆಯ್ತು. ಈ ಒಂದು ತಿಂಗಳದಾಗ ನನ್ನ ಲೈಫ್ನಾಗ ಭಾಳಷ್ಟು ಅಪ್ಸ್ ಆ್ಯಂಡ್ ಡೌನ್ಗಳು ನಡೆದವ್ರಿ. ಭಾಳಷ್ಟು ಕಷ್ಟ, ಸುಖ, ದುಃಖ ಎಲ್ಲನೂ ಬಂತು ಹೋಯ್ತು. ಅವೆಲ್ಲಾನು ನಾ ಮರ್ತ್ ಕೇಸ ಇವತ್ತಿನ ದಿವಸ ಹೊಸ ವರ್ಷ ಹೊಸ ಹರ್ಷನಿಂದ ನಾ ಸ್ಟಾರ್ಟ್ ಮಾಡ್ಬೇಕಂತಲ್ಲತ್ತೀನಿ ರೀ. ಅಷ್ಟೇ, ನಿಮ್ಮೆಲ್ಲರ ಆಶೀರ್ವಾದ ಇರ್ಬೇಕು ನೋಡ್ರಿ Ambika Santosh kutumbaದ ಮ್ಯಾಗ. ನೋಡ್ರಿ, ಇವ್ರಿಬ್ರು ಎಷ್ಟು ಚಾವ್ ಮಾಡತ್ತಾರ.
पापा के सॉक्स स्मेल आ रही है। ಎಲ್ಲರಿಗೂ ನಮಸ್ಕಾರ, welcome to Ambika Santosh kutumba vlogs. ಬರ್ರಿ, ಬ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀವಿ. ಈಗ ಏನೇನು ಆಗ್ತದೆ, ಏನೇನು ಆಗಲ್ಲ ನೋಡಂ ಬರ್ರಿ. ನಿಮ್ಮ ಮಮ್ಮಿ ಏನು ಮಾಡತ್ತಾಳ ಅದು ನೋಡಂ ಬರ್ರಿ.
ನೋಡಿ ಫ್ರೆಂಡ್ಸ್, ನಾ ಈಗ ಏನು ಮಾಡತ್ತೀನಿ ಅಂದ್ರೆ ಚಿತ್ರಾನ್ನ ಮಾಡಕತ್ತೀನಿ ನೋಡ್ರಿ ಮಧ್ಯಾಹ್ನ ಊಟ ಸಲುವಾಗ. ಅದ್ರ ಸಲುವಾಗ ನಾ ಏನು ತೊಗೊಂಡಿನಿ ಅಂದ್ರೆ ಸೋಯಾಬೀನ್ ತೊಗೊಂಡಿನಿ ರೀ, ಮತ್ತಂದ್ರೆ ಬಾಸ್ಮತಿ ರೈಸ್ ಅದ ರೀ, ಮತ್ತಂದ್ರೆ ಉಳ್ಳಾಗಡ್ಡಿ ತೊಗೊಂಡಿನಿ, ಟಮಾಟೆ ತೊಗೊಂಡಿನಿ, ಮೆಣ್ಸಿನ್ಕಾಯಿ ತೊಗೊಂಡಿನಿ, ಅಲ್ಲ ಬೆಳ್ಳುಳ್ಳಿ ಕುಟ್ಕೊಂಡಿನಿ, ಪುದೀನ ತೊಗೊಂಡಿನಿ, ಮತ್ತಂದ್ರೆ ಆಲೂ ಕಟ್ ಮಾಡ್ಕೊಂಡಿನಿ. ಇದ್ರ ತಳಗ ಮಟರ್ನು ಅವ ರೀ ಫ್ರೆಂಡ್ಸ್, ಇದ್ರ ತಗ ಮಟರ್ನು ಅವ ರೀ. ಮತ್ತಂದ್ರೆ ಚಕ್ಕಿ ಲವಂಗ ಏನು ತೇಜ್ ಪತ್ತ ಇವಲ್ರಿ, ಇವನು ತೊಗೊಂಡಿನಿ. ಮತ್ತಂದ್ರೆ ಉಪ್ಪು, ಅರಿಶಿಣ, ಅಂದ್ರೆ ಇದು ಎಂತಾರ ಮಸಾಲೆ ಖಾರ, ಮತ್ತಂದ್ರೆ ಬಿರಿಯಾನಿ ಮಸಾಲ ತೊಗೊಂಡಿನಿ ರೀ. ಇಲ್ಲಿ ಕುಕ್ಕರ್ದಾಗ ಇಲ್ಲಿ ಎಣ್ಣೆನೂ ಗರಂ ಮಾಡಕ್ಕೆ ಇಟ್ಟಿ ನೋಡ್ರಿ. ಈಗ ನಾ ಏನು ಮಾಡ್ತೀನಿ ರೀ, ಈಗ ಜಲ್ದಿಗ ಅನ್ನ ಮಾಡ್ಕೊಂಡ್ಬಿಡ್ತೀನಿ ರೀ. ನೋಡ್ರಿ, ನಾ ಈಗ ಎಣ್ಣೆಗ ಏನು ಚಕ್ಕಿ ಲವಂಗ ಎಲ್ಲ ಇತ್ತರ ಅವು ಹಾಕೀನಿ ರೀ. ಮತ್ತು ಉಳ್ಳಾಗಡ್ಡಿ, ಟಮಾಟೆ ಹಾಕಿ, ಇದು ಸಾರಿ ಮೆಣ್ಸಿನ್ಕಾಯಿ ಹಾಕೀನಿ ರೀ. ಮತ್ತಂದ್ರೆ ಇದು ಹಾಕೀನಿ ರೀ, ಅಲ್ಲ ಬೆಳ್ಳುಳ್ಳಿ ಹಾಕಿ ಚಂದನತೆಗೆ ಪುದೀನ ಫ್ರೈ ಮಾಡ್ಕೊಲತ್ತೀನಿ. ಜರ ಫ್ರೈ ಆದ್ಬೇಕ ಟಮಾಟೆ ಮತ್ತಂದ್ರೆ ಮಟರ ಮತ್ತಂದ್ರೆ ಮಸಾಲೆ ಮತ್ತು ಸೋಯಾಬೀನ್ ಹಾಕಿ ಫ್ರೈ ಮಾಡ್ಕೊಂಡು ಆಮ್ಯಾಗ ಅದ್ರಾಗ ಅಕ್ಕಿ ಹಾಕೋತೀನಿ ರೀ. ನೋಡ್ರಿ, ಈಗ ಟಮಾಟೆ ಮತ್ತಂದ್ರೆ ಸೋಯಾಬೀನ ಮಸ್ತ್ ಇಷ್ಟು ಮಸಾಲೆ ಹಾಕಿ ನೋಡಿ ಚಂದನತ್ತಿಗೆ ಫ್ರೈ ಮಾಡ್ಕೊಂಡಿನಿ. ನಾ ಹೆಂಗೆ ಮಾಡ್ತೀನಿ ರೀ ಆ ಶೈಲಿದಾಗ ನಾ ನಿಮಗೆ ಹೇಳಕತ್ತೀನಿ ನೋಡ್ರಿ. ಮತ್ತು ಏನು ಮಾಡ್ತೀನಿ ಈಗ ಅಕ್ಕಿ ತೊಳೆದು ಹಾಕ್ತೀನಿ ರೀ. ಮತ್ತಂದ್ರೆ ಕೊತ್ತಂಬರಿ ಹಾಕೇಸಿನ ಅದಕ್ಕೆ 2 ಸಿಟಿ ಮಾಡ್ಕೊಂಡೇವ್ರಿ. ಮಸ್ತನತ್ತಿಗೆ ಚಿತ್ರಾನ್ನ ರೆಡಿ ಆಗ್ತದ ನೋಡ್ರಿ. ಆಲೂ ಸೋಯಾಬೀನ್ ಬಿರಿಯಾನಿನೂ ಅನ್ಬೋದು ನೀವು, ಬೇಕಾದ್ರೆ ನೀವು ಚಿತ್ರಾನ್ನನೂ ಅನ್ಬೋದು. ನಿಮಗೆ ಏನು ಇಷ್ಟ ನೀವು ಅದು ಅನ್ಬೋದು ನೋಡ್ರಿ. ಇದ್ರಾಗ ಈಗ ಚಂದನತ್ತಿಗೆ ನೀರನ್ನು ಹಾಕ್ಬಿಟ್ಟಿನಿ, ಮತ್ತಂದ್ರೆ ಈಗ ಅಕ್ಕಿನೂ ಹಾಕ್ಬಿಟ್ಟಿನಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇದ್ರಾಗ ಈಗ ಕೊತ್ತಂಬರಿ ಹಾಕೇಸಿನ ಏನು ಮಾಡ್ತೀನಿ ಅಂದ್ರೆ ಇದಕ್ಕೊಂದೀಗ 2 ಸೀಟಿ ಮಾಡ್ಕೊಂಡ್ಬಿಡ್ತೀನಿ ರೀ. ನೋಡಿ ಫ್ರೆಂಡ್ಸ್, ಈಗ ಎಕ್ದಮ್ ಮಸ್ತನತ ಶಿಸ್ತನತ ಟೇಸ್ಟಿ ಟೇಸ್ಟಿ ಆದಂತ ನೋಡ್ರಿ. ಈಗ ವೆಜ್ ಪುಲಾವ್ ಮಸ್ತನತ ರೆಡಿ ಆಗ್ಯದ ನೋಡ್ರಿ. ನಾನಂತೂ ಚಿತ್ರಾನ್ನನೇ ಅಂತೀನಿ, ಎಲ್ಲರೂ ವೆಜ್ ಪುಲಾವ್ ಅಂತಾರೆ ಸೋಯಾಬೀನ್ ಆಲೂ ಅದು ಹಾಕಿದಕ್ಕೆ. ಸೊ ಬರ್ರಿ ಈಗ ಊಟ ಮಾಡಮ್ರಿ. ನೋಡ್ರಿ, ಈಗ 3 ಜನಕ್ಕೆ ಪ್ಲೇಟ್ ಹಚ್ಚಿನಿ. ಅವ್ರ ಪಪ್ಪ ಅಂತೂ ಆಫೀಸ್ಗೆ ಹೋಗ್ಯಾರ ಇವತ್ತ, ಮೀಟಿಂಗ್ ಅದು ಹೋದ ಅಂತ ಕೆಸೇನ್ರ. ತೋ ಚಿಕ್ಕು ಮಿಕ್ಕು ಹೆಂಗಾಗ್ಯದ ಮಮ್ಮ?
ಮಸ್ತ್ ಆಗೈತೆ, ಭಾಳ ಚಂದ ಆಗೈತೆ ನೋಡಿ.
ಆ?
ಮಸ್ತ್ ಆಗೈತೆ.
ಚಂದಾಗ್ಯದ? ಗರಂ ಗರಂ ಚಿತ್ರಾನ್ನ ಏಕ್ದಮ್ ಮಸ್ತನತ ಮಧ್ಯಾಹ್ನ ಊಟಕ್ಕೆ.
ಇಲ್ಲಿ ನೋಡ್ರಿ, ಇವ್ರಿಗೆ ಈಗ ಚಳಿ ಹತ್ಲತ್ತದಂತ ಈಗ ಊಟ ಮಾಡ್ಯಾರ, ಹೆಂಗೆ ಮಕ್ಕೊಲತ್ತಾರ. ಏನು ನಿದ್ದೆ ಬಂತು? ಏ, ಫುಲ್ ನಿದ್ದೆ ಬಂತಪ್ಪ ಚಿಕ್ಕುಗ. ಆಯ್ತು, ಈಗ ಒಂದು ಸ್ವಲ್ಪ ಹೊತ್ತು ಮಕ್ಕೋತಾರೆ, ಒಂದು ತಾಸು ಮಂಗಿಸ್ತೀನಿ 5ರ ತನಕ, ಮತ್ತು 5ಕ್ಕೆ ಟ್ಯೂಷನ್ಗೆ ಹೋಗ್ತಾರೆ ಇವರಿಗೆ. ನಮಸ್ಕಾರ ರೀ, ನಾನು ನಿಮ್ಮೆಲ್ಲರಿಗೆ ಈಗ ಸಿಗ್ಲಕತ್ತೀನಿ ನೋಡ್ರಿ. ಆ್ಯಕ್ಚುಲ್ದಾಗ ಇವತ್ತು ನಿನ್ನಿನೂ ನಾವು ಯಾವುದು ಬ್ಲಾಗ್ ಮಾಡಲಿಲ್ಲ, ಇವತ್ತು ನಂಗೆ ಯಾವುದು ಬ್ಲಾಗ್ ಮಾಡೋದು ಮನಸ್ಸೇ ಇದ್ದಿದ್ದಿಲ್ಲ. ಬಟ್ ಸಮಯಕ್ಕೆ ತಕ್ಕಂತೆ ನಾವು ಭೀ ಚೇಂಜ್ ಆಗ್ಬೇಕಲ್ರಿ. ಸಮಯ ಹೋಲಕತ್ತದಂತ ನಾ ಅಲ್ಲೇ ಕುಂತನೂ ನಡೆಯಂಗಿಲ್ಲ, ಹೌದಿಲ್ಲ? ತೋ ಏನು ಮುಂದೆ ನಾ ಆರಾಮ್ ಇರಲಿ ಬಿಡಲಿ ಏನೇ ಇರಲಿ ರೀ, ನಕ್ಕೋತಿರ್ಬೇಕಂತ ಕೆಸೇನ ನಾ ಕೋಶಿಶ್ ಮಾಡಕತ್ತೀನಿ ರೀ ಫ್ರೆಂಡ್ಸ. ತೋ ಅಷ್ಟೇ, ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಅಭಿಮಾನ ಇದ್ದರೆ ಸಾಕು ನೋಡ್ರಿ, ನನಗೆ ಮತ್ತೇನೂ ಬೇಕಾಗಿಲ್ಲ. ಎಲ್ಲನೂ ನೋಡಿದ್ರಿ ಫ್ರೆಂಡ್ಸ್, ನಾ ಈ ಒಂದು ತಿಂಗಳದಾಗ ಯಾರು ನಮ್ಮವರು, ಯಾರು ಹೊರಗಿನವರು, ಎಷ್ಟು ನಾ ಎದ್ದ ಬಿದ್ದ ಕೂತ ನಿಂತ, ನಾ ಏನು ಮಾಡಿದ್ರು ಯಾರಿಗೆ ಏನು ಅನ್ನಿಸ್ತದ ಏನಿಲ್ಲ, ನನ್ನಿಂದ ಯಾರಿಗೆ ಕಾಳಜಿ ಅದ, ತೋ ನನಗೆ ಅತಿಯಾಗಿ ಯಾರು ಪ್ರೀತಿ ಮಾಡ್ತಾರೆ ಅನ್ನೋದು ನನಗೆಲ್ಲನೂ ಗೊತ್ತಾಯಿತು. ಸೊ ಇನ್ನು ಮುಂದೆ ಹೊಸ ರೀತಿನಿಂದ ಹೊಸ ವರ್ಷ ಸ್ಟಾರ್ಟ್ ಆಗ್ಯದ್ರಿ. ತೋ ನನ್ನ ಹೊಸ ವರ್ಷನ ಇವತ್ತಿನಿಂದ ಸ್ಟಾರ್ಟ್ ಮಾಡ್ಬೇಕಂತ ಅಲ್ಲಕತ್ತೀನಿ ರೀ ಫ್ರೆಂಡ್ಸ. ತೋ ನಿಮ್ಮೆಲ್ಲರ ಹಾರೈಕೆ ಇರ್ಬೇಕು ನೋಡ್ರಿ. ನಾನು ನಿಮಗೆ ಖರೇನೇ ಹೇಳಕತ್ತೀನಿ. ನಾನು ನಿಮಗೆ ನೀವು ನಾ ನೋಡ್ರಿ, ನಾ ಯಾರು ನಿಮಗೆ ಗೊತ್ತಿಲ್ಲ, ನೀವು ಯಾರು ನಮಗೆ ಗೊತ್ತ. ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ದಾಗ ಬಂದು ಕೇಸ ಇಷ್ಟೊಂದು ನೀವು ನನಗೆ ಹಚ್ಕೊಂಡಿರಿ ನೋಡ್ರಿ. ನನಗೆ ಪ್ರತಿಯೊಬ್ರಿಗೂ ಹೇಳಿ ಏನಾರ ಫೋನ್ ಮಾಡ್ದರಿ ಮನೆಯವ್ರಿಗೆ ನೋಡಿ, ಅವ್ರು ನಂಗೆ ಮನೆಗೆ ಬಾ ಅಲ್ಲಕತ್ತಾರ, ಬಟ್ ನೀವು ನನಗೆ ಒಂದು ಸಲನೂ ಕರೆದಿಲ್ಲ ನೀವು ಒಂದು ಕೇಸಿನ. ಬಟ್ ಪರವಾಗಿಲ್ಲ ರೀ, ರಕ್ತ ಹಂಚ್ಕೊಂಡು ಹುಟ್ಟಿದವ್ರು ಅಷ್ಟೇ ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಬಳಗ ಕಾಕ ಬಾಬಾ ಸಣ್ಣ ಚಿಕ್ಕವ ದೊಡ್ಡವ ಇರ್ತಾನೆ ಇಲ್ಲಲ್ರಿ, ಎಲ್ಲರೂ ನಮ್ಮವ್ರು, ಹೌದಿಲ್ಲ? ನಾವೆಲ್ಲ ಭಾರತೀಯರಿದ್ದೇವೆ, ನಾವೆಲ್ಲ ಇಂಡಿಯನ್ಸ್ ಇದ್ದೀವಿ, ನಾವೆಲ್ಲ ಒಂದೇ ತಾಯಿ ಭಾರತಾಂಬೆ ತಾಯಿ ಮಕ್ಕಳಂತ ತಿಳ್ಕೊಂಡು ಕೆಸಿಂದ್ರ ಬದಾಗ ಬಾಳಂಬ್ರಿ. ಒಂದೇ ತಾಯಿ ಹುಟ್ಟಿದವ್ರು ಅಷ್ಟೇ ಅಣ್ಣ ತಮ್ಮ ಅಕ್ಕ ತಂಗಿ ಆಗಿರಲ್ಲ. ರಕ್ತ ಸಂಬಂಧಗಳು ಇರಲಿಲ್ಲ ಅಂದ್ರೆ ಭೀ ರಕ್ತ ಸಂಬಂಧಿಗಿಂತಾನು ಹೆಚ್ಚಿಗೆ ಒಂದು ಬೌಂಡಿಂಗ್ ಇರ್ತದೆ ನೋಡ್ರಿ. ಆ ಸಂಬಂಧ ಇರ್ತದಲ್ರಿ, ಅದೇ ಅಂತಾರೆ ಪವಿತ್ರವಾದ ಸಂಬಂಧ ಅಂತಾರೆ ನೋಡ್ರಿ, ಇದಕ್ಕೆ ಅಂತಾರೆ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ ರೀ ಫ್ರೆಂಡ್ಸ. ತೋ ನಾನು 2 ದಿನ ಆಯ್ತು ಯಾವುದು ಬ್ಲಾಗ್ ಇವತ್ತೂ ಆ್ಯಕ್ಚುಲ್ದಾಗ ಮಾಡಬಾರ್ದು ಅಂತಿದ್ದು, ಚಿಕ್ಕ ಮಿಕ್ಕೊಲ್ತಾರೆ ಮಾಡಿ ಮಮ್ಮಿ ಮಾಡಿ ಮಮ್ಮಿ, ಬಟ್ ಅವ್ರದ್ದು ಅಷ್ಟೇ ಮಾಡ್ಲಕತ್ತದ. ಬಟ್ ಈಗ ನನಗೆ ಅನಿಸ್ತೆ ಬ್ಯಾಡ ಅಂಬಿಕಾ, ನಿನಗೆ ಏನು ಇಷ್ಟ ನೀ ಅದು ಮಾಡಿ. ನನಗೆ ಡ್ಯಾನ್ಸ, ಮ್ಯೂಸಿಕ್, ಫೋಟೋ, ವಿಡಿಯೋ, ಊಟ ತಿಂಡಿ, ಎಂಜಾಯ್ಮೆಂಟ್ ಅಂದ್ರೆ ಇದೇ ನನ್ನ ಪ್ರಪಂಚ ರೀ. ನಂಗೆ ಥರ್ಡ್ದೇನು ನಂಗೆ ಯೋಚನೆನೇ ಮಾಡೋದಿಲ್ಲ ನೋಡಿರಿ ನನಗೆ. ಯಾಕಂದ್ರೆ ನನಗೆ ಯೋಚನೆ ಮಾಡ್ಕೆಸಿ ಯೋಚನೆ ಮಾಡಿದ್ರೆ ಹಿಂಗೆ ಆಗ್ತದೆ, ಯೋಚನೆ ಮಾಡಿ ಅಂದ್ರೆ ನಾ ಹಂಗಿರ್ತೀನಿ, ಹಿಂಗದ ನೋಡಿರಿ ನನ್ನ ಲೈಫ್ ಸ್ಟೈಲ. ಸೊ ಚಂದನತ ಈಗ ಸ್ನಾನ ಗೀನ ಅದು ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು, ಯಾಕಂದ್ರೆ ತಲೆ ಭಾಳ ಸಿಡ್ಲಿಕತ್ತಿತ್ತು, ನನ್ನ ಮಾರಿ ಅಲ್ರಿ ಭಾಳ ಉಬ್ಬು ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ನಾನು ಯಾವುದೂ ವಿಡಿಯೋ ಮಾಡಲಾಗ್ಯದ. ಬಟ್ ನಂಗೆ ಬೆಳಗ್ಗೆ ಹಿಡಿದ್ರು ತಲೆ ಭಾಳ ಸಿಡ್ಲಿತ್ತು, ಸ್ನಾನ ಮಾಡಬಾರ್ದು ಅಂತಂದು. ಬಟ್ ಮಂಗಳವಾರದ ಮಾಡಲೇಬೇಕಲ್ರಿ ಹಂಗಂತ ಕೇಸೇನು. ಈಗ ಚಿಕ್ಕು ಮಿಕ್ಕು ಇಬ್ಬರು ಟ್ಯೂಷನ್ಗೆ ಹೋಗ್ಬಿಟ್ಟಾರ್ರಿ. ತೋ ನಾ ಚಂದನತಿಗೆ ಸ್ನಾನ ಗೀನ ಮಾಡ್ಕೊಂಡು ಹಿಟ್ರ ಹಚ್ಕೊಂಡು ಕೆಸ ಕೂತಿ. ನಮ್ಮ ಬಿಲ್ಲೇ ಬಂದದ್ರಿ ಫ್ರೆಂಡ್ಸ, 3400 90 ರೂಪಾಯಿನ 80 ರೂಪಾಯಿ ಏನೋ ಬಂದದ್ರಿ. ಇಲ್ಲೇ ಎಲ್ಲದ ನಿಂದ್ರ, ನಾನು ನಿಮಗೆ ತೋರಿಸ್ತೀನಿ. ಇಷ್ಟು ಬಿಲ್ ಬಂದದ್ರಿ ಒಂದೇ ತಿಂಗಳು. 24 ಗಂಟೆ ಹೀಟ್ರ್ ಹಚ್ಚಿದ ಹಚ್ಚದಂಗೆ ಇರ್ತದೆ ನೋಡ್ರಿ ನಮ್ಮದು. ಸೊ ಈಗ ನಾನು ಏನು ಮಾಡ್ತೀನಿ ಅಂದ್ರೆ, ಬಡ ಬಡ ಈಗ ದೇವ್ರಿಗೆ ಈಗ ಪೂಜಾದು ಮಾಡ್ಕೊತೀನಿ. ಸಂತೋಷ್ ಬೆಳಗ್ಗೆ ದೀಪ ಅಗರಬತ್ತಿದು ಹಚ್ಕೆಸಿಂದ ಹೋಗ್ಬಿಟ್ಟಿದ್ರು. ಬಟ್ ಈಗ ನಾನು ಏನು ಮಾಡ್ತೀನಿ, ಚಂದನತ ದೇವರದು ತೊಳೆದು ಮಾಡ್ಕೆಸಿಂದ ಪೂಜೆ ಮಾಡ್ತೀನಿ ನೋಡ್ರಿ. ದೇವರೇನು ಅನ್ನಂಗಿಲ್ಲ, ನೀ ಈ ಟೈಮಿಗೆ ಮಾಡ್ಬೇಕು. ಮನಸ್ಸು ಸ್ವಚ್ಛ ಇರ್ಬೇಕು ರೀ, ನಾಲ್ಗೆ ಸ್ವಚ್ಛ ಇರ್ಬೇಕು. ನಮ್ಮ ನಾಲ್ಗೆ ನಮ್ಮ ಬಾಯಿ ಅದ ನೋಡ್ರಿ, ಅದು ಮನಸ್ಸು ಸ್ವಚ್ಛ ಇತ್ತಲ್ರಿ, ಎಲ್ಲ ಸ್ವಚ್ಛ ಇದ್ದಂಗೆ ರೀ, ಹೌದಿಲ್ಲ? ದೇವರಂತದ ಫಸ್ಟ್ ನೀ ಸುದ್ದಿ ಇಟ್ಕೊ, ಆಮ್ಯಾಗ ನನಗೆ ಸುದ್ದಿ ಮಾಡಂತಾರೆ, ಹೌದಿಲ್ಲ? ನಾವೇ ಗಲೀಜಿಟ್ಟು ದೇವ್ರಿಗೆ ಸುದ್ದಿ ಮಾಡೋದ್ರಿಂದ ಏನೂ ಫಾಯ್ದಾ ಇಲ್ಲ, ಹೌದಿಲ್ಲ? ಜಾಸ್ತಿ ಹೇಳ್ತೀನಿ ರೀ, BP high ಆಗ್ಲಕತ್ತದ್ರಿ. ತೋ ಬ್ಯಾಕ್ ಟು ವರ್ಕ್ ಅನ್ಕೋತ, ಸೊ ವಾಪಸ್ ಈಗೆಲ್ಲ ಕೆಲಸ ಮಾಡಮ್ರಿ. ಈಗ ಬಡ ಬಡ ಏನೇನು ಕೆಲಸ, ಮನೆಗಿಂದ ಕೆಲಸ ಮಾಡಿದ್ರೆ ಎಲ್ಲಕ್ಕಿಂತ ಫಸ್ಟ್ ದೇವ್ರ ಪೂಜೆ ಮಾಡ್ತೀನಿ. ಮತ್ತೊಂದು ಚಿಕ್ಕು ಮಿಕ್ಕು ಬರೋ ಟೈಮ್ ಆಗ್ಬಿಡ್ತಾವೆ, ಅವ್ರಿಗೋಸ್ಕರ ಸ್ವಲ್ಪ ಚಾ ಬ್ರೆಡ್ ಅದು ಏನಾರೇ ಮಾಡ್ತೀನಿ. ಸೊ ಖುಷಿಯಾಗಿರಮ್ರಿ ಫ್ರೆಂಡ್ಸ್, ಲೈಫ್ನಾಗ ಏನಿಲ್ಲ, ಹೌದಿಲ್ಲ? ನೋಡ್ರಿ, ಹತ್ತು ಕರ್ದರ್ ನಿಂತನು ನೋಡ್ರಿ, ಅದು ನಮ್ದು ಇತ್ತಲ್ಲ, ಅದು ನಂಬಲ್ಲೇ ಇರ್ತದೆ, ಹೌದಿಲ್ಲ? ನಮ್ಮವ್ರು ಅನ್ನೋರು ನಂಬಲ್ಲಿ ಇದ್ರೆ ಅದು ನಂಬಲ್ಲೇ ಇರ್ತಾರೆ, ಹೌದು? ತೋ ಅತಿಯಾಗಿ ಟೆನ್ಷನ್ ತೊಗೊಂಡ್ರೆ ನಿಂತು ಏನೂ ಫಾಯ್ದೆ ಇಲ್ರಿ ಫ್ರೆಂಡ್ಸ್. ತೋ ಬರ್ರಿ, ಈಗ ಪಟ ಪಟ ಈಗ ದೇವ್ರಿಗೆ ಪೂಜೆ ಮಾಡಮ್ರಿ, ಹೌದಿಲ್ಲ? ನೋಡ್ರಿ, ನಾ ಈಗ ದೇವ್ರಿಗೆ ಪೂಜೆ ಅದು ಎಲ್ಲ ಮಾಡ್ಕೊಂಡೇನು. ಅದು ಉದ್ದಿನ ಕಡ್ಡಿನೇ ಖತಮ್ ಆಗ್ಯದ ನೋಡಿ. ಒಂದು ಬಾಕ್ಸ್ ಯಾವಾಗ ಖತಮ್ ಆಗ್ಯದ ಗೊತ್ತೇ ಆಗಿಲ್ಲ ನೋಡ್ರಿ. ಸಂತೋಷ್ ಬೆಳಗ್ಗೆ ನಾನು ಹೇಳಿಲ್ರಿ, ಒಂದೇ ಉದ್ದಿನ ಕಡ್ಡಿ ಇತ್ತು, ಚಿಕ್ಕು ಮಿಕ್ಕು ಬೇರೆ ಇಲ್ಲ. ನಾ ಹಂಗಂತ ಕಿಸ ಒಂದೇ ಉದ್ದಿನ ಕಡ್ಡಿ ಹಚ್ಚಿಬಿಟ್ಟಿನಿ. ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಕಂಟಿನ್ಯೂ ಮಾಡಮ್ರಿ. ಸೊ ವಾಪಸ್ ಬ್ಯಾಕ್ ಟು ವರ್ಕ್ ಅಂದಂಗೆ ನೋಡ್ರಿ, ಮೊದಲು ಹೆಂಗಿದ್ದಿದ್ದ ಹಾಗೆ ಇರಾಮ್ರಿ ಈಗ, ಹೌದಿಲ್ಲ? ನಾ ನೋಡ್ರಿ ಈಗ ಒಂದು ಸ್ವಲ್ಪ ಈಗ ಕರಿ ಚಾ ಮಾಡತ್ತೀನಿ. ಚಿಕ್ಕು ಮಿಕ್ಕು ಏನೋ ಬಂದಿಲ್ಲ ರೀ. ಈಗ ಅವ್ರು ಬರಕ್ಕೆ ತಪ್ಪಲ್ಲ ಒಂದಿಷ್ಟು ಈಗ ಚಾನು ಮಾಡ್ಕೊಂಡು ಇಟ್ಕೊಳತ್ತೀನಿ ರೀ. ಹಾಲರೇ ಇಲ್ಲ ಈಗ. ಹಂಗಂತ ಕೇಸಿಂದ ಗೋಬಿನೂ ಚಂದನ ಅದನ್ನ ಕಟ್ ಮಾಡಿ ಕೇಸಿಂದ ಇಟ್ಟೆ ನೋಡ್ರಿ. ಗೋಬಿ ಪಲ್ಯ ಮಾಡ್ಬೇಕಂತ. ಗೋಬಿ ಮಂಚೂರಿ ಮಾಡಿದ್ರೆ ನನಗೂ ತಿನ್ಬೇಕು ಅನಿಸ್ತದೆ. ಸೊ ಇನ್ನೂ ಒಂದು ವಾರ ಹೋಲ್ರಿ, ಆಮ್ಯಾಗ ತಿಂತೀನಿ ರೀ. ಜಾಸ್ತಿ ಆಯಿಲಿ ಐಟಮ್ನ ಏನು ತಿನ್ಲಕ್ಕ ಮಾಡಕ್ಕನ ಹೋಗಂಗಿಲ್ಲ. ಸೊ ಈಗ ನಾ ಏನು ಮಾಡ್ತೀನಿ, ಈಗ ಬಡ ಬಡ ಈಗ ಒಂದಿಷ್ಟು ಚಾ ಮಾಡ್ಕೋತೀನಿ ರೀ. ನೋಡ್ರಿ, ಇಬ್ರು ಸಾಬ್ರು ಬಂದಾರ ನೋಡ್ರಿ. ಬರ್ರಿ ಬರ್ರಿ, ಗೇಟ್ ಓಪನ್ ಮಾಡಿ ಇಟ್ಟೀನಿ. ನೋಡ್ರಿ ನೋಡ್ರಿ, ಚೀರಾಡ್ಕೋತೆ ಬರ್ತಾರೆ, ಚೀರಾಡ್ಕೋತೆ ಬರ್ತಾರೆ. ಹೆಂಗ ಅನ್ಸ್ ಟ್ಯೂಷನ್ದಾಗ? ಹೆಂಗ ಅನಸ್ ಟ್ಯೂಷನ್ದಾಗ? ಚಿಕ್ಕು, ಪಟ್ಟಂತ ಫೋನ್ ಹಚ್ಲತ್ತೀನಿ, ಮಾತಾಡ್, ಫೋನ್ ಹೊಂಟದ. ಇಲ್ಲ ಇಲ್ಲ ಇಲ್ಲ.
ಫ್ರೆಂಡ್ಸ್, ಈಗ ಮಮ್ಮಿ ಚಾ ಹಾಕ್ಲತ್ತಾಳ ನೋಡ್ರಿ.
ಸಾಬರ್ ಇಬ್ರು ಈಗ ಟ್ಯೂಷನಿಂದ ಬಂದಾರ ನೋಡ್ರಿ ಫ್ರೆಂಡ್ಸ್. ಈಗ ಏನು ಮಾಡ್ತೀನಿ, ಬಿಸಿ ಬಿಸಿ ಈಗ ಚಾ ಮಾಡಿನಲ್ರಿ. ಒಂದಿಷ್ಟು ಚಾ ಮತ್ತಂದ್ರೆ ಇವು ನಮ್ಕೀನ್.
मेरा भाई मानेगा हंसते हंसते।
ಚಾ ಮತ್ತು ನಮ್ಕೀನ್ ಮಸ್ತ್ ಅನ್ನತ್ತ ಈಗ ಅವ್ರಿಗೆ. ಅವ್ರ ಪಪ್ಪನೂ ಜಲ್ದಿ ಬರ್ತೀನಿ ಅಂತಂದಾರ. ಈಗ ಮಿಕ್ಕಿ ಭಾಳ ಅಗೋ ಮಾಡ್ಲತ್ತನ್ರಿ. ಮಿಕ್ಕಿ ಬೇಕಾಗ್ಯಾವಂತ ಹೋಳಿಗೆ, ಅವನಿಗೆ ಒಂದು ನಾಲ್ಕು ಹೋಳಿಗೆನೂ ಹಾಕಮ್ರಿ ಹಂಗೆ.
No, no way.
ನೋಡ್ರಿ, ಈಗ ಇಬ್ರು ಸಾಬರಿಗೆ ಚಾ ರಸ ನಮ್ಕಿನ್ ತೊಗೊಂಬಂದಿನಿ. ಈಗ ಮೂರು ಜನ ಕಲ್ತ್ಕಿಸಿನ ಈಗ ಮಸ್ತ್ ಚಾ ರಸ್ ತಿಲ್ಲತ್ತೀವಿ. ಅವ್ರ ಪಪ್ಪನೂ ಜಲ್ದಿ ಬರ್ತೀನಿ ಅಂತಲತ್ತಾರ. ಈಗ ಇಬ್ರು ಬಡ ಬಡ ಚಾ ರಸ್ ತಿನ್ಕೆಸಿಂದ್ರ ಓದ್ಕೋತ ಕುಂದಾರ. ಏನ್ ಹೇಳ್ತೀನಿ? ನಾ ಬಡ ಬಡ ಚಪಾತಿ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ. ಹಾಂ, ಓಕೆನಾ? ಚಲೋ.
ಈಗ ನಮ್ಮ ಮಮ್ಮಿಗೆ ನಮ್ಮ ಅದು ಮಮ್ಮಿ ಏನು ಮಾಡ್ಲತ್ತಿ?
ನಾ ಮಾಡಕತ್ತೀನಿ ದಪಾಟಿ.
ಚಪಾಟಿ ಮಾಡಿ.
ದಪಾಟಿ ಹಿಟ್ಟು ಉಳ್ದದ್ರಿ, ಅದಕ್ಕೆ ಈಗ ನಾ ಮಾಡ್ಬೇಕಲ್ರಿ. ಹಂಗಂತ ಕೇಸಿ ನಾನು ಮಾಡೀನಿ, ಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಉಪ್ಪು ಎಲ್ಲ ಹಾಕೇಸಿಂದ ಇದ್ರಾಗ ಹಾಕೊಂಡು. ನಾನು ಆಲ್ರೆಡಿ ದಪಾಟಿಗಂತೂ ಎಲ್ಲ ಮೊದಲೇ ಹಾಕಿರ್ತಾರೆ, ಹಂಗಂತೂ ಎಲ್ಲ ಗೊತ್ತೇ ಅದ ರೀ, ಹೌದಿಲ್ಲ? ಸೊ ಈಗ ನಾ ಏನು ಮಾಡ್ತೀನಿ ಅಂದ್ರೆ, ಈಗ ಬಡ ಬಡ ಈಗ ನೀರನ್ನು ಗರಂ ಮಾಡ್ಕೊಂಡಿನಿ, ಅಲ್ಲಿ ಹಿಟ್ಟು ಹಂಚನು ಕಾಯ್ಲಕ್ಕೆ ಇಟ್ಬಿಟ್ಟೀನಿ. ಈಗ ಏನು ಮಾಡ್ತೀನಿ, ಈಗ ಬಡ ಬಡ ಈಗ ನಾ ಹತ್ಕೋತೀನಿ ರೀ. ಬಡ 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 ಈಗ ಮಿಕ್ಸ್ ಮಾಡ್ಕೊಂಬ್ರಿ, ಹೌದಿಲ್ಲ? ಜಿಗಿ ಅದನ್ನು ಹೋಗ್ಯದ, ಅದು ಭೀ ಗೊತ್ತಿಲ್ರಿ ನನಗೆ. ನೋಡ್ರಿ ಫ್ರೆಂಡ್ಸ್, ಈಗ ಚಿಕ್ಕು ಮಿಕ್ಕು ಇಬ್ರಿಗೆ ಓದ್ಕೋತ ಕುಂತಾರ. ಈಗ ನಾನು ಮಾಡ್ತೀನಿ, ಈಗ ಬಡ ಬಡ ಈಗ ದಪಾಟಿ ಮಾಡ್ಕೋಬೇಕಂತ ಅಲ್ಲಕತ್ತೀನಿ. ಚಿಕ್ಕುನ್ ಪೇಪರ್ ನಡ್ದ, UT ಅದು ಅಂತಾರೆ, ಅದು ನಡ್ದವ ನೋಡ್ರಿ. ಹಂಗಂತ ಕೇಸಿಂದ್ರ ಅವ್ರಿಬ್ರು ಒಬ್ರಿಗೊಬ್ರು ಕ್ವಶನ್ ಆನ್ಸರ್ ಮಾಡ್ತಾರೆ. ಇಬ್ಬರದು ನಡ್ದವ ನೋಡ್ರಿ UT.
ಅವೇ establish rebuilding the world उसके बाद है।
ಮಮ್ಮಿ ಯಾಕೋ ರೊಟ್ಟಿ ಹಾಡ್ಲಿತ್ತಾವಲ್ಲ?
3 ತಿಂಗಳ ಅಲ್ಲ ಕೊಂಟತಪ್ಪ ಹಿಟ್ಟು ತಂದ್ ಕೇಸಿನ ರೊಟ್ಟಿ ಹಾಕ್ಲಾರ್ದೆ ಏನಾತದ? 3 ತಿಂಗಳದಾಗ ಚಲೋ ನಾ ಎರಡು ಸಲನೂ ದಪಾಟಿ ಮಾಡೀನಿ ನೀನು. ಹಾಂ, ಎರಡು ಸಲ ಮಾಡಿರ್ಬೇಕ್ರಿ ಅಷ್ಟೇ ರೀ, ಜಾಸ್ತಿ ಏನ ಮಾಡಿಲ್ಲ. ಸೊ ಹಂಗಂತ ಕೇಸಿಂದ್ರ ಈಗ ಮಾಡಕತ್ತೀನಿ ನೋಡ್ರಿ. ಮತ್ತೆ ಹೊಳ್ಳಿ ಅದಕ್ಕೆ ಸ್ವಲ್ಪ ಹರಿಲಿಗತ್ತವ್ರಿ, ಜಿಗಿದು ಆಗ್ಯದ. ಮತ್ತಂದ್ರೆ ಈ ಕಡೆ ಗೋಬಿನೂ ಕುದಿಸ್ಕೊಳಕತ್ತೀನಿ ನೋಡ್ರಿ ನಾ ಹಂಗೆ ಜೊತೆ ಜೊತೆಗೆ ಜಲ್ದಿ ಜಲ್ದಿ ಮಾಡ್ಕೊತೀನಿ, ಹೌದು. ಇಷ್ಟು ರೊಟ್ಟಿ ಆಗತ್ತಂದ್ರೆ ಗೋಬಿ ಜರ ಅಂದ್ರೆ ಒಂದು ಕುದಿ ಬರಷ್ಟೇ, ಜಾಸ್ತಿ ಅನ್ನ ಮಾಡಂಗಿಲ್ಲ ಅದಕ್ಕೆ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ದಪ್ಪಾಟಿ ಆಗ್ಯದ ನೋಡ್ರಿ.
ಚಪಾತಿ ಇಷ್ಟು ಕಂಪ್ಲೀಟ್ ಐತೆ. ಇದು ಇಟ್ಟು ಒರೆಸ್ಕೊಂಡು ಬಿಟ್ಟೀನಿ ನಾ. ಈಗ ಗೋಬಿನೂ ಎಲ್ಲ ಕುದಿಸ್ಕೊಂಡ್ಬಿಟ್ಟಿನಿ. ಈಗ ಏನಿಲ್ರಿ, ಈಗ ಬಡ ಬಡ ಈಗ ಪಾಣೆ ಹೊಡಿಬೇಕು ನೋಡ್ರಿ. ಮಿಕ್ಕುನ್ ಕೆಲಸ ಆಗ್ಯದ. ಮಿಕ್ಕು ಅಲ್ಲತ್ತನು, ಮಮ್ಮಿ ನಾನು ನಿನಗೆ ಟಮಾಟೆ ಉಳ್ಳಾಗಡ್ಡಿ ಹೋಳ್ಕೊಡ್ತೀನಿ ಅಂತ ಕೆಸಿನ. ಅವ ಈಗ ಟಮಾಟೆ ಉಳ್ಳಾಗಡ್ಡಿ ಹೋಳಕತ್ತಾನೆ ಅನ್ಕತ್ತಾನೆ. ಇಟ್ಟು ಚಂದ ಕಿಚನ್ ಸಾಫ್ ಮಾಡ್ಕೊಂಡ್ಬಿಡ್ತೀನಿ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಕಟ್ ಮಾಡತ್ತ ನೋಡ್ರಿ.
ನಾವು ಮಾಡಿ.
ಈಗ ಇದಿಷ್ಟು ನಾ ಮಾಡೀನ್ರಿ. ಈಗ ಇದಿಷ್ಟು ನಾ ಮಿಕ್ಕು ಕಟ್ ಮಾಡ್ಯಾನ್ರಿ, ಉಳ್ಳಾಗಡ್ಡಿನೂ ಅವನೇ ಕಟ್ ಮಾಡ್ಯಾನ ನೋಡ್ರಿ. ಬಟ್ ಈಗ ನನ್ನ ಕೆಲಸ ಐತಲ್ರಿ, ಕಿಚನು ಎಲ್ಲ ಸಾಫ್ ಮಾಡಿಬಿಟ್ಟ ರೊಟ್ಟಿನೂ ಮಾಡ್ಕೊಂಡ್ಬಿಟ್ಟಿನಿ. ರೈಸ್ ಅಂತೂ ಹೆಂಗನ ಮಧ್ಯಾಹ್ನಕ್ಕೆ ಮಾಡಿದ್ ನೋಡ್ರಿ. ನಂದು ಹೆಂಗದ ಗೊತ್ತರಿ, ಮಾಡಕ್ ನಿಂತಲ್ರಿ ನಾ ಎಲ್ಲ ಒತ್ತಾಟೆ ಮಾಡ್ತೀನಿ, ಮಾಡ್ಲಿಲ್ಲ ಅಲ್ರಿ ಅಟ್ಟೆ ಕಪ್ಪ ಕುಂತು ಬಿಡ್ತೀನಿ ನೋಡ್ರಿ. ನಾ ಹಂಗಂತ ಕೆಸಿನೇ ಕುಂದ್ರಕ್ಕಿಂತ ಬೆಸ್ಟ್ ಈಗ ಅಡ್ಗೆ ಮಾಡ್ಕೊತೀನಿ ರೀ ಬಡ ಬಡ. ಆಯ್ತು, ಪಪ್ಪ ಬರೋ ಟೈಮ್ನಾಗ. Thank you ಮಿಕ್ಕು ಹೋಳ್ಕೊಟ್ಟಿದಕ್ಕ. ನೋಡಿ, ಅದಕ್ಕೆ ಅಂತಾರೆ ಗಂಡಸ್ ಮಕ್ಳಿಗೂ ಎಲ್ಲ ಕೆಲಸ ಹಚ್ಚಬೇಕು, ಕಲಿಸ್ಬೇಕಂತ. ಯಾಕಂದ್ರೆ ಒಂದು ಸಮಯ ಸಂದರ್ಭ ಅಂದಾಗ ಬರ್ತದೆ ನೋಡಿ. ನಿಮಗೆ ಆರಾಮ್ ಎಲ್ಲರೂ ನಿಮ್ಗೆ ಆರಾಮ್ ತಪ್ತು, ಎಲ್ಲರೂ ನೀವು ಹೋದ್ರಿ ಬಂದ್ರಿ ಏನ್ರಿ ಆಯ್ತು ಅಂತಂದ್ರೆ ಭೀ ಅವ್ರು ಮಾಡ್ಕೋಷ್ಟು ಅವ್ರ ಕೆಪಾಸಿಟಿ ಇರ್ಬೇಕು ನೋಡ್ರಿ, ಹೌದೇ? ನಮ್ಮ ಚಿಕ್ಕು ಮಿಕ್ಕು ನೋಡ್ರಿ ಏನೇನು ಬರ್ತದಂದ್ರೆ ಚಾ ಮಾಡ್ಲಕ್ಕೆ ಬರ್ತದ, ಕಾಫಿ ಮಾಡ್ಲಕ್ಕೆ ಬರ್ತದ, ಮ್ಯಾಗಿ ಮಾಡ್ಲಕ್ಕೆ ಬರ್ತದ ನೋಡ್ರಿ, ಉಳ್ಳಾಗಡ್ಡಿ ಟಮಾಟೆ ಹೋಳಕ್ಕೆ ಬರ್ತದ, ಹಾಸ್ಗೆ ಮಡ್ಚಕ್ಕೆ ಬರ್ತದ, ಕಸ ಗುಡ್ಸಕ್ಕೆ ಬರ್ತದ, ಎಲ್ಲ ಸಾಮಾನು ಜೋಡ್ಸಕ್ಕೆ ಬರ್ತದ. ಇಬ್ಬರಿಗೂ ಬರ್ತದೆ, ಇವನಿಗೂ ಬರ್ತದ, ಅವನಿಗೂ ಬರ್ತದ ರೀ.
आराम आराम, मैं भी पढ़ रहा हूँ भाई, मेरा पेपर
ವಾಪಸ್ ಇಬ್ರು ಓದ್ಕೊಂಡ್ ಕುಂತಾರ ನೋಡ್ರಿ. ಈಗ ಸಾವ್ಕಾಸ್ ಹೋದ್ರಿ ಇಬ್ರು. ನಾ ಏನ್ ಮಾಡ್ತೀನಿ ಈಗ, ಹೋಗಿ ಬಡ ಬಡ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ. ಈಗ ನಿಮ್ ಪಪ್ಪ ಬರೋಣ ಬಿಳ್ಕೊಳ್ಳಿ ಹೇಳೋದಿಲ್ಲ ನೋಡಿ, ಏನ್ ಹೇಳ್ತೀನಿ? ಇನ್ನೊಂದ್ 10-15 ನಿಮಿಷ ಪಪ್ಪ ಬರ್ತಾರೆ, ಏನ್ ಹೇಳ್ತೀನಿ? ಅವ್ರಿಬ್ರು ಈಗ ಓದ್ಕೋತ ಕುಂದಾರಲ್ಲಕ್ರಿ. ಬಟ್ಟಿ ನೋಡ್ರಿ ಫ್ರೆಂಡ್ಸ್, ಇಷ್ಟು ಬಟ್ಟಿ ಹೋಗ್ಯಾವ ರೀ. ನಾಳೆ ಈಗ ಒಕ್ಕೊಂಡ್ರೈತಿ. ಈಗ ನಾನು ಮಾಡ್ತೀನಿ, ಈಗ ಬಡ ಬಡ ಈಗ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಈಗ ನಾ ನೋಡ್ರಿ, ನಾ ಈಗ ಬಡ ಬಡ ಈಗ ಗೋಬಿ ಪಲ್ಯ ಮಾಡ್ಕೊಳತ್ತೀನಿ. ಗೋಬಿ ತೊಗೊಂಡೀನಿ, ಕೊತ್ತಂಬರಿ ತೊಗೊಂಡೀನಿ, ಉಳ್ಳಾಗಡ್ಡಿ ತೊಗೊಂಡೀನಿ, ಟೊಮೆಟೊ ತೊಗೊಂಡೀನಿ, ಮತ್ತಂದ್ರೆ ಮಸಾಲೆ, ಖಾರ, ಉಪ್ಪು, ಮತ್ತಂದ್ರೆ ಖಾರದ ಪುಡಿ, ಮತ್ತಂದ್ರೆ ಅರಿಶಿಣ ತೊಗೊಂಡೀನಿ ನೋಡಿ. ಇಷ್ಟೇ ನೋಡಿ. ಈಗ ಬಡ ಬಡ ಈಗ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ. ಎಣ್ಣೆನೂ ಗರಂ ಆಗ್ಯದ. ಈಗ ನೋಡ್ರಿ, ಉಳ್ಳಾಗಡ್ಡಿ ಹಾಕಿನಿ ಈಗ ಎಣ್ಣೆಗೆ. ಅದು ಒಂದು ಸ್ವಲ್ಪ ಫ್ರೈ ಅಲ್ರಿ. ಆಮ್ಯಾಗ ಏನು ಮಾಡ್ತೀನಿ ಅಂದ್ರೆ ಟೊಮೆಟೊ ಮಸಾಲೆ ಹಾಕಿ ಫ್ರೈ ಮಾಡ್ಕೋತೀನಿ, ಆಮ್ಯಾಗ ಗೋಬಿ ಹಾಕಿ ಫ್ರೈ ಮಾಡ್ಕೋತೀನಿ ನೋಡ್ರಿ. ನಾ ಅಂತೂ ಹಿಂಗೆ ಮಾಡ್ತೀನಿ ರೀ ಪಲ್ಯ. ಈಗ ನೋಡ್ರಿ, ಗೋಬಿ ಸೀಸನ್ ಅದ ರೀ, ಹೌದಿಲ್ಲ? ಚಿಕ್ಕು ಮಿಕ್ಕು ಗೋಬಿ ಅಂದ್ರೆ ಭಾಳ ಇಷ್ಟ ರೀ. ಹಂಗಂತ ನಾನು ಮಾಡ್ತೀನಿ, ಒಂದು ವಾರದಾಗ ಒಂದು ಸಲ ಇಲ್ಲ ಎರಡು ಸಲ ಪಕ್ಕ ಫಿಕ್ಸ್ ಗೋಬಿ ಆಗೇ ಆಗ್ತದ ನೋಡ್ರಿ ಫ್ರೆಂಡ್ಸ್ ನಮ್ಮ ಮನ್ಯಾಗ. ಸೊ ಇವತ್ತು ಸಂತೋಷ್ ಅವ್ರದ್ದು ಆಫೀಸ್ನಾಗ ಮೀಟಿಂಗ್ ಇತ್ತು, ಸಂತೋಷ್ ಅವ್ರು ಹೋಗ್ಯಾರ. ಇನ್ನೊಂದು 10-15 ನಿಮಿಷನಾಗ ಬರ್ತೀನಿ ಅಂತೆಲ್ಲಗತ್ತಾರ. ಅವ್ರು ಬರತ್ತನ ನಾ ಏನು ಮಾಡ್ತೀನಿ, ಈಗ ಬಡ ಬಡ ಈಗ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ ರೀ. ಈಗ ನೋಡ್ರಿ, ಉಳ್ಳಾಗಡ್ಡಿ ಚಂದನತೆ ಫ್ರೈ ಆಗ್ಯದ. ಇದ್ರಾಗ ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಇದು ಮಸಾಲೆ ಹಾಕೊಂಡ್ಬಿಡ್ತೀನಿ ರೀ. ಇಷ್ಟು ಮಸಾಲೆ ಮತ್ತಂದ್ರೆ ಟೊಮಾಟೊ, ಸಣ್ಣ ಸಣ್ಣ ಮೂರು ಟಮಾಟೆ ಅವ ರೀ, ಮತ್ತಂದ್ರೆ ಎರಡು ಸಣ್ಣ ಸಣ್ಣ ಉಳ್ಳಾಗಡ್ಡಿ ಹಾಕಿ ನೋಡ್ರಿ ಇದ್ರಾಗ. ನೋಡ್ರಿ, ಇದು ಮಸಾಲೆ ಈಗ ಚಂದನತ್ತ ಫ್ರೈ ಆಗ್ಯದ. ಎಣ್ಣೆ ನೋಡ್ರಿ, ಇವೆಲ್ಲ ಎಣ್ಣೆ ಹಿಂಗೆ ಬಿಡ್ಲತ್ತದ ಈಗ ಸೈಡಿಗೆ. ಇದ್ರಾಗ ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಈಗ ಗೋಬಿ ಹಾಕ್ಬಿಡ್ತೀನಿ ರೀ. ಈಗ ನಾನು ಏನು ಮಾಡ್ತೀನಿ ರೀ, ಗೋಬಿ ಮತ್ತಂದ್ರೆ ಕೊತ್ತಂಬರಿ ಅವಲ್ರಿ, ಇದ್ರಾಗ ಈಗ ಹಾಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್. ಚಂದನ ತೆಗೆ ತಿರುಗಿಸಿ, ನೀವು ಬೇಕಾದ್ರೆ ನೀರು ಹಾಕೋದ್ರ ನೀರು ಹಾಕೋಬೋದ್ರಿ, ಇಲ್ಲ ಅಂತಂದ್ರೆ ಹಿಂಗೆ ಫ್ರೈ ಮಾಡ್ಬೋದು ನೋಡ್ರಿ. ಒಂದು ಕಮ್ಸೆ ಕಮ್ ಒಂದು 2-3 ನಿಮಿಷ ಇದಕ್ಕೆ ಫ್ರೈ ಮಾಡ್ಬೇಕ್ರಿ. ಆಮ್ಯಾಗ ಗೋಬಿ ಪಲ್ಯ ರೆಡಿ ಆಗ್ಬಿಡ್ತದೆ. ಯಾಕಂದ್ರೆ ನೋಡ್ರಿ, ನಾ ಮೊದಲೇ ಕುದಿಸಿನಲ್ರಿ ಇದಕ್ಕೆ, ಹಂಗಂತ ಸಾವಕಾಸ. ನೋಡ್ರಿ, ಈಗ ಚಂದನತ ಈಗ ಮಿಕ್ಸ್ ಮಾಡೀನ್ರಿ. ಇದಕ್ಕೊಂದು 2 ಇಲ್ದ್ರ 3 ನಿಮಿಷ ಹಂಗೆ ಚಂದನತನು ಫ್ರೈ ಮಾಡ್ದೇವಲ್ರಿ, ಗೋಬಿ ಪಲ್ಯ ರೆಡಿ ಆಗ್ಬಿಡ್ತದೆ ನೋಡ್ರಿ ಫ್ರೆಂಡ್ಸ್. ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ, ಹೌದು? ತಾನೇ ರಸ ಬಿಡ್ತದ ನೋಡ್ರಿ ಈಗ ಅದು. ಅದೇ ನೀರಾಗೆ ನೀವು ಕುದಿಸ್ಕೋಬೋದು ನೋಡ್ರಿ ಈಗ.
ನೋಡಿ, ನಮ್ಮ ಮಮ್ಮಿಗೆ ಅರ್ಧ ಬಟ್ಟೆವ ಮಡಚ್ಕೆ ಇಡ್ಲತ್ತಾಳ.
ಇವಕ್ಕೆಲ್ಲ ಚಂದ ಸೆಟ್ ಮಾಡ್ತೀನಿ ರೀ ಈಗ. ಯಾಕಂದ್ರೆ ಅವ್ರಿಬ್ರು ಭಾಳ ಕಚ್ಚಿ ಬಿಚ್ಚಿ ಕಚ್ಚಿ ಬಿಚ್ಚಿ ಮಾಡಿ ಇಟ್ಬಿಟ್ಟಾರ್ರಿ. ದಿನ ಬಟ್ಟೆ ತಗೋತಾರ, ಆ ಕಡೆಯಿಂದ ಈ ಕಡೆ ಮಾಡಿಬಿಡ್ತಾರ. ಸೊ ನಾನು ಮಾಡತ್ತೀನಿ ಈಗ ಬಡ ಬಡ ಈಗ ಬಟ್ಟೆಗಳು ಇದು ಮಾಡಿ ಇಡ್ಲಿ, ಚಂದ ಮಾಡಿ ಇಡ್ಲತ್ತೀನಿ. ಮತ್ತೆ ನೀವು ಕಚ್ಚಿ ಬಿಚ್ಚಿ ಮಾಡಿ ಇಡಲ್ಲ?
ಹಾ.
ಹ್ಞೂ.
ನೋಡಿ ಫ್ರೆಂಡ್ಸ್, ಪಾಪ ಬಂದಾರ.
ನಮ್ಗೇನಿದು ಇಲ್ಲ, ಚಲೋ.
ಬಂದರ ಅಂಕಲ್ ಅವ್ರ ಜೊತೆ ಮಾತಾಡ್ತಾರೆ, ಅವ್ರ ಪಪ್ಪ ಜೊತೆ ಮಾತಾಡ್ತಾರೆ, ಚಿಕ್ಕು ಮಿಕ್ಕು ಓದ್ಲತ್ತಾರ. ಏನೋ ಭಾಳ ಸೀರಿಯಸ್ ಮೀಟಿಂಗ್ ನಡ್ದದ, ಸೊ ಅವ್ರು ಮಾತಾಡಲಕ್ಕ ಅದ್ರಾಗ ಇಂಟರ್ಫೇರ್ ಮಾಡಬಾರ್ದು, ಹೌದಿಲ್ಲ? ಅವು ಹೊಲ ಮನೆ ಅವ್ರದೆಲ್ಲ ಅವ್ರವ್ರಿಗೆ ಬಿಟ್ಟು ವಿಷಯ, ಹೌದಿಲ್ಲ? ಇವು ಈಗ ಒಗೆ ಬಟ್ಟೆ ಅವರಿ. ಇವ್ರಿಬ್ರದ್ದು ಸ್ಕೂಲ್ ಯೂನಿಫಾರ್ಮ್ನು ಚಂದ ತೆಗದ್ ಕೆಸಿನ ಇಟ್ಬಿಟ್ಟು ನೋಡ್ರಿ. ಮತ್ತಂದ್ರೆ ಈಗ ಇಷ್ಟು ಚಂದ ಬಟ್ಟೆ ಎಲ್ಲ ಮಡಚಿ ಮಾಡಿ ನೀಟಾಗಿ ಇಟ್ಬಿಟ್ಟಿನಿ. ಈಗ ತೆಳಗಿಲ್ಲಿ ಯಾವುದೇ ಇಲ್ಲ ನೋಡ್ರಿ. ಇದ್ರಾಗ ಇಷ್ಟು ಅವರಿ, ಇದ್ರಾಗೂ ಇನ್ನೂ ಹೊಸ ಬಟ್ಟೆಗಳು ಅವರಿ ಫ್ರೆಂಡ್ಸ್. ಉಳ್ಕಿದೆಲ್ಲ ರಾಷನ್ ಗಿಷನ್ ಅವಾಗ ತತ್ತಿ ಅದು ಎಲ್ಲ ಹೆಂಗೆ ಇಟ್ಟಿನಿ ನೋಡ್ರಿ. ಸಂತೋಷ ತಂಗೆ ಬ್ಯಾಗ್ ಇಟ್ಬಿಟ್ಟಾರೆ. ಈಗ ಅಡುಗೆ ಅದು ಎಲ್ಲ ರೆಡಿ ಆಗ್ಬಿಟ್ಟದ ನೋಡ್ರಿ. ಮಸ್ತ್ ಅನ್ನತ್ತ. ಇಲ್ಲಿ ರೊಟ್ಟಿ ಇಟ್ಟಿನಿ ರೀ, ಮತ್ತು ಇಲ್ಲಿ ರೈಸ್ ಗರಂ ಮಾಡಿ ಇಟ್ಟೀನಿ, ಮತ್ತು ಇಲ್ಲಿ ಪಲ್ಯನೂ ರೆಡಿ ಆಗ್ಯದ್ರಿ. ಈಗ ಅವ್ರು ಬಂದಾರ, ಅವ್ರ ಮಾತು ಮುಗಿಲಿ, ಆಮ್ಯಾಗ ಊಟ ಮಾಡಮ್ರಿ, ಹೌದಿಲ್ಲ? ಅವ ಏನೂ ತಲೆ ತಗೋಲ್ಲ, ಅವ ಏನೂ ತಲೆ ತಗೋಲ್ಲ. ಅವ್ರದ್ದು ಕೆಲಸ ನಡ್ದದ ಈಗ ಅವ್ರದ್ದು.
3470.
3500 ರೂಪಾಯಿ ಬಿಲ್.
ಹಾಂ ಸಂತೋಷ್, ಅಂಬಿಕಾ ಅಂತಂದ್ರೆ ಅಂಬಿಕಾ ಏನು ಮಾಡಬೇಕು? ಆ ಹೀಟರ್ ಕುಂಡೆಗೆ ಇರ್ತಾನ್ರಿ 24 ಗಂಟೆ ರೀ.
ಅದೇ 3500 ಪಾಗಲ್ ಗಿಲ್ ಏನ್ ಮಾಡಿದ್ವಿ? ಯಾರ್ ಮಾಡ್ರಂಗ?
ಇದು ಮಿಕ್ಕು ಕಟ್ ಮಾಡ್ಯಾನ ಅದಕ್ಕೆ. ಸಣ್ಣ ಪಾರ್ ಆಗ್ಯಾನ ಅವ ಪಾರ್. ಅದಕ್ಕೆ ಕಟ್ ಮಾಡ್ಯಾನ. ನಾಳೆಗೆ ಅಲ್ಲಿ ಬಿಲ್ ತುಂಬಕ್ಕೆ ಹೋದಾಗ ಅಲ್ಲಿ ಕೇಳ್ತಾರಲ್ಲ, ಏನು ಮಾಡ್ತಿ ಅಲ್ಲಿ?
ಬಿಲ್ ಯಾವ ತುಂಬ್ತಾ 3500 ರೂಪಾಯಿ ಪಾಗಲ್ ಇದ್ರನು?
ಹೌದು, ಹೀಟ್ರ್ ಹೆಂಗೆ ಹಚ್ಚಿದಿ? ಅವು ಹಿಂದಿಂದು ಮುಂದಿಂದೆಲ್ಲ ಕೂಡ್ಸೆ ಬಂದವು, ಗೊತ್ತದ ನಿನಗೆ? 200 ಯೂನಿಟ್ ತನಕ ಫ್ರೀ ಅದ ಡಿಲ್ಲಿದಾಗ, ಹೌದಿಲ್ಲ? 200 ಯೂನಿಟ್ಗಿಂತ 1 ರೂಪಾಯಿ ಹೆಚ್ಚಿಗೆ ಐತಂದ್ರೆ ಬಿಲ್ ಬೀಳ್ತದ. ಹಿಂದಿಂದು ಮುಂದಿಂದ ಕೂಡ್ಸೆ ಬಂದವು ಅವೆಲ್ಲ. ಏನು ವಾಷಿಂಗ್ ಮಷಿನ್ ನಡೀತದ, ಇಂಡಕ್ಷನ್ ನಡೀತದ, ಹೀಟರ್ ನಡೀತದ, ಮತ್ತು ಮ್ಯಾಗಿನಿಂದ ರಾಡ್ ನಡೀತದ.
पता है क्यों आया इतना बिल? सुनो, पता है क्यों आया?
ಲ್ಯಾಪ್ಟಾಪ್ ನಡೀತದ.
आप यहाँ रहते थे ना, लैपटॉप को चार्ज लगाते, इसलिए शायद ज्यादा बिल आया है, शायद शायद।
ಏನು ಶಾಯದ್ ಇಲ್ಲಿಗೆ ಕಿಲ್ಕಿ ಹೀಟರ್ ಆಗ್ಯದ ಖರಾಬ. ಏನು ಹೇಳ್ತೀನಿ, ಅವತ್ತೊಂದು ದಿನ ಎತ್ತಿ ಹೊಡೆದಿದ್ದಲ್ಲ, ಅದಕ್ಕೆ ಸಿಟ್ಟು ಬಂದಾಗ ಅದು ಆಗ್ಯದ ಖರಾಬ.
Cutie pie.
Cutie cutie pie ಅಲ್ಲ ಮಾಡ್ರಿ. ಅಂದ್ರೆ ಬಿ ಇನ್ನ ಬಿ ಹೀಟರ್ ನಡ್ದದ್ರಿ ನಮ್ಮ ಮನೆ. 3,500 ರೂಪಾಯಿ ಎಷ್ಟು ಬಂದದ? 3400
70.
ನಿಂದ್ರ ಫಸ್ಟ್ ಅವ್ನಿಗೆ ನೋಡ್ಲಿ, ಅವ್ನಿಗೆ ಆರಾಮ್ಸೆ ನೋಡಿ. ಹೆಂಗದ ಸಂತೋಷ್ ಹೀಟ್ರ್ ಹಚ್ಚದ? ಒಂದು ಸೆಕೆಂಡ್ ಬಂದ್ ಮಾಡಿಲ್ರಿ ಅವ ಒಂದು ತಿಂಗಳದಾಗ ಹೀಟರ್ ರೀ. ಗೊತ್ತದ ಸುಮ್ಮ ನಾ ಬೈ ಚಾನ್ಸ್ ರಾತ್ರಿ ಎದ್ದಿದ್ರೆ ಒಂದು ಸ್ವಲ್ಪ ಬಂದ್ ಭೀ ಮಾಡಿದ್ರೆ ಭೀ ರೂಮ್ ಗರಮ್ ಆಗ್ಯದ ಅಂತಂದ್ರೆ ಭೀ ಎದ್ದೆದ್ದು ಚಾಲು ಮಾಡ್ಯಾನ.
206, 207, 149. ಇಷ್ಟು ಯೂನಿಟ್ ಖರ್ಚಾಗದ ಅಂದ್ರೆ ಬಿ.
ಏಯ್, ಈ ಕಡೆ ನೋಡಿ, ಈಗ ಈ ಕಡೆ ವಿಡಿಯೋ ಮಾಡಕತ್ತೀನಿ.
ಅಚ್ಚಾ, ಸಾರಿ.
ಜ ಬಾಯಿ ಏನೋ ಹದ್ಬಸ್ನಾಗ ಇಟ್ಕೋ.
ಒಂದ್ ಸೆಕೆಂಡ್.
ढक्कन क्या है?
ಆ ಬಿಲ್ಲಿಗೆ ಬೈಲಕತ್ತಾನ್ರಿ. ಆ ಬಿಲ್ಲಿಗೆ ಬೈದ್ರೆ ಏನೂ ಫಾಯ್ದಾ ಇಲ್ಲ. ಅದು ನಾವು ಮಾಡಿದ ಖರೇನೇ ಅದ, ಅದು ಬಂದಿದ್ನು ಖರೇನೇ ಅದ. ಹೆಂಗದ ಸಂತೋಷ್ ಹೀಟರ್ ಹಚ್ಚೋದು?
पापा, निकाल के वो डालना उनमें ईयरबड्स को।
ಬ್ಯಾಲೆನ್ಸ್ ಖರಾಬ್ ಐತಿ ನಿಂದು.
3500 ರೂಪಾಯಿ ये डाल दे भाई, भाई।
डाल दो।
ಇವ್ರು ಮೂರು ಮಂದಿಗೆ ಉಗುಳಿದ್ರು ಉಳ್ಳಕ್ ಕರ್ದಾರಂತ ನೋಡ್ರಿ. ಆ ಕ್ಯಾಟಗರಿದವ್ರು ಹರ ನೋಡ್ರಿ ಇವ್ರು. ಈಗ ಸರಿ, ಮತ್ತೆ ಜಮ್ ಜಮ್ ಬೀಳ್ತಾವ ನೋಡು.
ತತ್ತಿ ಹಾಕಿದಿಲ್ಲ ಪತ್ತಿ ಪಲ್ಯದಾಗ.
Veg, veg,
veg.
ನಾಚಿಕೆ ಗಿಚ್ಗಿ ಏನಾರೇ ಅದೇನು? ಅದನ್ನು ಮಾಡ್ಕೊಂಡು ತಿಂದು ಬಿಟ್ಟಿದ್ದೀನಿ ಏನಾರೇ.
ಟ್ರೈ.
ಹೌದು, ಇವತ್ತು ಮಂಗಳವಾರ ಅದ. ಇವತ್ತು ಮನ್ಯಾಗ ತಿನ್ಬೇಡ ಅಂದಾರ.
ನಾ ಹೊರಗೆ.
ಇದು ನಿಮ್ಮ ಅಪ್ಪ ನಿಮ್ಮ ಅವ್ವನು ನೋಡ್ತಾರೆ ಇದು ವಿಡಿಯೋ. ಮೊನ್ನೆ ಏನೋ ಹೇಳಿದ್ರಲ್ಲ.
ತಿಂದೋರಿಗೆ ಮುಸ್ಲಿಂ.
ಆಚಾರ ಅರ್ದವ್ರು ಏನೋ ಬದ್ನಿಕಾಯಿ ತಿಂದ್ರೆ ಜರ ಇವು ಮಾಡೋದ್ ಬಿಡು ನಿನ್ನ, ಇವು ಹಲ್ಕಟ್ ಚಟಗಳು ಬಿಡು ನೀನು ಜರ. ಎಟ್ರೆ ಉಗುಳ್ಬೇಕು ನಿನಗ ನಿಚ್ಚಿ ನಿಂದು ಒಂದು ಇದು ಅದ. ಎಲ್ಲರೂ ಅಂತ ಸಂತೋಷ ಅಣ್ಣಗೆ ಎಟ್ಟು ಬೈತೀರಿ ಅಂತ ಕೇಸೇನ. ಈಗ ಬೈಲಾರ್ದೆ ಏನು ಮಾಡ್ಬೇಕ್ರಿ ಅಣ್ಣ? ನಿಮ್ಮ ಗಂಡದವರು ನಿಮ್ಮ ಅಣ್ಣ ತಮ್ಮದವ್ರು ಹಿಂಗೆ ಮಾಡ್ತಾರೇನ್ರಿ?
ನೋಡು, ಭಕ್ತಿ ಮನಸ್ನಾಗ ಇರ್ಬೇಕು ಮನುಷ್ಯ.
ಭಕ್ತಿ ನನಗೂ ಮನಸ್ಸಿನಾಗೆ ಅದ.
ಆಯ್ತು, ಹೊಟ್ಟೆಗೆ ಇರ್ಬಾರ್ದು.
ತಿನ್ಬೇಕು ನಾನ್ ವೆಜ್, ಆದ್ರಾಗ ಒಂದೊಂದು ಅತಿ ಮಿತಿ ಅನ್ನೋದು ಇರ್ತದೆ. ಎಲ್ಲರೂ ಏನಂತ ಸಂತೋಷ ಅಣ್ಣಗೆ ಬೈತಿ ಬೈತಿ ಅಂತಾರೆ.
ಊಟ ಇರ್ತದ, ಭಕ್ತಿ ಇರದ, ಭಕ್ತಿ ಮನಸ್ನಾಗ.
ಛೀ, ನಿಂದು ಒಂದು. ಈಗ ಮಸ್ತನತೆಗೆ ಅಡ್ಗೆ ರೆಡಿ ಆಗ್ಯದ. ಅಡ್ಗೆದಾಗ ನೋಡ್ರಿ, ಮಸ್ತನತ ಗೋಬಿ ಪಲ್ಯ ಮಾಡೀನಿ, ಮತ್ತಂದ್ರೆ ಇಲ್ಲಿ ದಪಾಟಿ ಮಾಡಿ ನೋಡ್ರಿ, ಮತ್ತಂದ್ರೆ ಇಲ್ಲಿ ಚಿತ್ರಾನ್ನ ಅದ ರೀ. ಬರೀಗ ಊಟ ಮಾಡಮ್ ಈಗ ಮಸ್ತನತ ಶಿಸ್ತನತ. ಇಲ್ಲಿ ಮನೇಲೆ ಫೋನೇ ಮುಗಿಯಲಾಗ್ಯದ್ರಿ.
ಟೆನ್ಷನ್ ಇಲ್ಲ अभी मत बोलो मैं. ನೋಡ್ರಿ, ಈಗ ಜಸ್ಟ್ ಊಟ ನಡೆದ ನಮ್ದು ಎಲ್ಲರದು. ಏನು ಪಲ್ಯ ಅದ? ಬರೀ ಗೋಬಿ ಪಲ್ಯ ಮಾಡ್ರಿ, ಅಂಡ ಹಾಕಂದ್ರೆ ಹಾಕ್ಲಿಕ್ಕೆ. ಗೋಬಿ ಪಲ್ಯ ದಪಾಟಿ ನಡೆದ ನೋಡ್ರಿ ನಮ್ಮ ಮನ್ಯಾಗ. ಮಸ್ತ್. ಬರ್ರಿ ಊಟ ಮಾಡ, ಮತ್ತೆ ನೆಕ್ಸ್ಟ್ ನೋಡಮಂತ ಏನಾಯ್ತು ಅಂತೇಳಿ.
ಊಟ ಮಾಡು, ಊಟ.
ನೋಡ್ರಿ, ಊಟ ಎಲ್ಲ ಆಯ್ತು. ಈಗ ಶಿಸ್ತು ಮಕ್ಕೋಬೇಕ, ನಿದ್ದೆ ಹೊಂಟ್ರಿ ಇಬ್ಬರಿಗೆ ಮಕ್ಕಂಗ.
ಯಾಕೋ ಚಳಿ ಭಾಳ ಹತ್ಲತ್ತದಪ್ಪ. ಇಲ್ಲ, ಈಗ ಚಳಿ ಅದ ರೀ. ಇವತ್ತು ಒಂದು 2-3 ದಿನ ಅಷ್ಟು ಚಳಿ ಇದ್ದಿದ್ದಿಲ್ಲ ರೀ, ಮತ್ತೆ ಇದು ಹೆಚ್ಚಿಗೆ ಆಗ್ಬಿಟ್ಟ ಚಳಿ ಇಲ್ಲ. ನಾರೇ ವಾಪಸ್ಸೇ ಒಳಗೆ ಒಂದು ಟೀ ಶರ್ಟ್, ಮ್ಯಾಗಿನಿತ್ತು ಒಂದು ಸ್ವೆಟರ್ ಮತ್ತು ಮ್ಯಾಗಿನಿತ್ತಿಗೆ ಒಂದು ಜಾಕೆಟ್ ಹಾಕೊಂಡ್ಬಿಟ್ಟಿನಿ ರೀ ನಾ. ಅಟ್ ನಂಗೆ ಚಳಿ ಹತ್ಲಕತ್ತದ. ಮ್ಯಾಗಿನಿಂತ ಹೀಟರ್ ಬೇರೆ ಅದ ರೀ ಫ್ರೆಂಡ್ಸ್. ಇದು ಭಾಳ ಚಳಿ ಅದ ನೋಡ್ರಿ. ತೋ ಎಲ್ಲರಿಗೂ ವಿಡಿಯೋ ಇಷ್ಟ, ಎಲ್ಲರೂ ಏನು ಮಾಡ್ಬೇಕು ಶ್ರೀ?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಅಲ್ಲ, ಅವ್ರಿಬ್ರದ್ದು ಏನು ನಡ್ದದ ಅದು ತೋರಿಸೋರ್ದಾಗ ಲಾಗ್ ಆಫ್ ಆಲತ್ತಾರ ಅವ್ರಿಬ್ರು ಬಿ ರೀ. ತೋ ನಿಮ್ಮ ಪ್ರೀತಿ ವಿಶ್ವಾಸ Ambika Santosh kutumba ಕ್ಕೆ ತೋರ್ಸಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮೋರು ತಮ್ಮೋರು ಅನ್ಕೊಂಡು ಬದಾಗ್ ಬಿಡಮ್ರಿ. 4 ದಿನ ಜೀವನ ಅದ, ಹೌದಿಲ್ಲ? ಸೊ ನಾವು ನಿಮ್ಮೋರು, ನೀವು ನಮ್ಮೋರು.
ನಮ್ಮವ್ರು.
ಮತ್ತು ಇನ್ನೊಂದು ಮಾತು ಏನು ಹೇಳ್ಬೇಕು ಇಷ್ಟಪಡತ್ತೀನಿ ಅಂದ್ರೆ ನೋಡ್ರಿ, ಮನುಷ್ಯನ್ ನೋಡ್ರಿ, ಯೋಗ್ಯತೆ ನೋಡ್ಕೆಸೇನ್ರ ಮಾತಾಡಬಾರ್ದ್ರಿ, ಹೌದಿಲ್ಲ? ಯೋಗ್ಯತೆ ನೋಡಿ, ನಮ್ಮ ಕಡೆ ಏನೋ ಅಂತಾರಲ್ಲ, ಮುಖ ನೋಡಿ ಮೊಳ ಹಾಕಬಾರ್ದ್ರಿ. ಸಾರಿ, ನಾ ಸ್ವಲ್ಪ ಏನೋ ಹೇಳಕ್ ಹೋಗಿ ಏನೋ ಒಂದು ಅಂದ್ಬಿಟ್ಟ.
ರೊಕ್ಕ ಅದ, ರೂಪಾಯಿ ಅದ, ಆಸ್ತಿ ಪಾಸ್ತಿ ಅದ, ಬಂಗಾರ ಬೆಳ್ಳಿ ಅದ, whatever whatever XYZ, ಅವು ನೋಡಿ ಮನುಷ್ಯಗೆ ಮಾತಾಡಬಾರ್ದ್ರಿ. ಅವನ ಒಳ್ಳೆತನ ಅದ ನೋಡ್ರಿ, ಒಳ್ಳೆ ಮಾನವೀಯತೆಯಿಂದ ಬದಕ್ ಬಾತಾರ ನೋಡ್ರಿ, ಅಂಥವ್ರಿಗೆ ನೋಡ್ಕೇಸಿಂದ್ರ ನೀವು ಇವತ್ತ ನಾಳೆ ಫ್ರೆಂಡ್ಶಿಪ್ ಮಾಡ್ರಿ. ಯಾಕಂದ್ರ ದುನಿಯಾ ಭಾಳ ಮತ್ಲಬಿ ಅದ ರೀ, ಭಾಳ ಅಂದ್ರೆ ಭಾಳ ಮತ್ಲಬಿ ಅದ ರೀ ಫ್ರೆಂಡ್ಸ. ಇಷ್ಟ ಮಾತ್ರ ನನಗೆ ಈ ಒಂದು ತಿಂಗಳದಾಗ ನನಗೆ ಗೊತ್ತಾಗ್ಯದ. ನಾ ಎಲ್ಲರಿಗೂ ಯವ್ವ ನಂದು, ಯವ್ವ ನಂದು, ಯವ್ವ ನಂದು, ಯವ್ವ ನಂದು, ಯವ್ವ ನಂದು, ಯವ್ವ ಹಿಂಗೆ ಎದಿ ಎದಿ ಬಡ್ಕೊಂಡೆ ನಾನು ಎದಿ ಉಬ್ಬಿಸ್ಕೊಂಡು ಕೆಸಿಂದ್ರೆ ಕುಂತೀನಿ ರೀ ಫ್ರೆಂಡ್ಸ್ ಇವತ್ತಿನ ಡೇಟ್ನಾಗ ನಾ. ಬಟ್ ನನ್ಗೆ ಗೊತ್ತೈತ್ರಿ, ಯಾರು ಯಾರಿಗಾಗಲ್ಲ, ಎಲ್ಲರೂ ನೋಡ್ರಿ ರೊಕ್ಕಕ್ಕೆ ಆಸೆ ಪಡೋರು ಅದ ಅಂತ ನನಗೆಲ್ಲಾನು ಗೊತ್ತಾಗ್ಬಿಟ್ಟದ. ಬಟ್ ತಂದೆ ತಾಯಿ ನೋಡ್ರಿ ಜೆನ್ಯೂನ್ ಪ್ರೀತಿ ಮಾಡ್ತಾರ, ಹೌದಿಲ್ಲ? ಅವರು ಈ ನಾವು ನಾಲ್ಯಾಗ ಬಿದ್ದು ಒದ್ದಾಡ್ದವ್ರು ಎಳ್ಕೊಂಡು ಬಂದ್ ಕೇಸಿನ ಮೈ ತೋರಿಸ್ತಾರ. ಅದಕ್ಕೆ ಅಂತಾರೆ ತಂದೆ ತಾಯಿ ಪ್ರೀತಿ ಅಂತ ಕೇಸಿನ. ಉಫ್, ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ ರೀ. ತೋ ಯಾರು ಏನು ಮಾಡಿದ್ರು ಏನಕ್ಕೆ ಒಂದು ಕೂದಲು ಹಿಂಗೆ ಹಿಂಗೆ ಮಾಡೋಕ್ಕಾಗಂಗಿಲ್ಲ. ನಿಮ್ಮ ಧರ್ಮ ಕರ್ಮ ನಿಮ್ಮ ಸಂಗಟ, ನಮ್ಮ ಧರ್ಮ ಕರ್ಮ ನಮ್ಮ ಸಂಗಟ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲಕತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.